ಗುಡುಗು ಮತ್ತು ಮಿಂಚುಗಳು ಜೀವ ಮತ್ತು ಆಸ್ತಿಗೆ ಅಪಾಯಕಾರಿ. ಆಗಾಗ ಹವಾಮಾನ ವರದಿ ಪರಿಶೀಲಿಸಿ. ಗುಡುಗು ಸಿಡಿಲಿನ ಸಮಯದಲ್ಲಿ ಮನೆಯಲ್ಲಿಯೇ ಇರಿ. ಬರೀ ಮನೆಯಲ್ಲಿದ್ದರೆ ಸಾಲದು, ಸುರಕ್ಷತೆಗಾಗಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಕಿಟಕಿಗಳು ಮತ್ತು ಬಾಗಿಲುಗಳನ್ನು ಮುಚ್ಚಿ ಅವುಗಳಿಂದ ದೂರ ಇರಿ. ಬಾಲ್ಕನಿ, ಮಂಚ ಮತ್ತು ಕಬ್ಬಿಣಗಳಿಂದ ದೂರ ಇರಿ. ಸ್ನಾನದ ಕೊಠಡಿ ಉಪಕರಣಗಳಲ್ಲಿ ವಿದ್ಯುತ್ ಸಂಚರಿಸಬಹುದು. ಗುಡುಗಿನ ಸಮಯದಲ್ಲಿ ವಸ್ತುಗಳನ್ನು ಮುಟ್ಟಬೇಡಿ, ಕೈ ತೊಳೆಯಬೇಡಿ, ಸ್ನಾನ ಮಾಡಬೇಡಿ, ಪಾತ್ರೆ ಅಥವಾ ಬಟ್ಟೆ ತೊಳೆಯಬೇಡಿ, ಲ್ಯಾಂಡ್ಲೈನ್ ಫೋನ್ ಬಳಸಬೇಡಿ, ಕಾರ್ಡ್ಲೆಸ್ ಮತ್ತು ಮೊಬೈಲ್ ಫೋನ್ಗಳನ್ನು ಬಳಸಬಹುದು. ಎಸ್ಎಂಎಸ್ ಬಳಸಿ ಬ್ಯಾಟರಿಯನ್ನು ಉಳಿಸಿ. ಗುಡುಗು ಸಿಡಿಲಿನ ಸಂದರ್ಭದಲ್ಲಿ ಎಲ್ಲಾ ವಿದ್ಯುತ್ ಉಪಕರಣಗಳನ್ನು ಪ್ಲಗ್ಗಿಂದ ತೆಗೆಯಿರಿ. ಎಸಿಗಳನ್ನು ಆಫ್ ಮಾಡಿ. ಪ್ಲಗ್ ಇರುವ ವಿದ್ಯುತ್ ಉಪಕರಣಗಳ ಸಂಪರ್ಕ ತೆಗೆಯಿರಿ. ತುರ್ತು ಪರಿಸ್ಥಿತಿಯಲ್ಲಿ ತಕ್ಷಣವೇ ಪ್ರಥಮ ಚಿಕಿತ್ಸೆ ನೀಡಿ ಮತ್ತು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯಿರಿ. ಎಚ್ಚರಿಕೆಯಿಂದ ಇರಿ, ಸಿದ್ಧರಾಗಿರಿ. ಗುಡುಗು ಸಿಡಿಲಿನ ಬಗ್ಗೆ ತಿಳಿದುಕೊಳ್ಳುವುದರಿಂದ ಜೀವಗಳನ್ನು ರಕ್ಷಿಸಬಹುದು. ಸಂಪೂರ್ಣವಾಗಿ ಮುಚ್ಚಿದ ಕಟ್ಟಡ, ಲೋಹದ ಮೇಲ್ಛಾವಣಿ ಹೊಂದಿರುವ ವಾಹನಗಳಲ್ಲಿ ಆಶ್ರಯ ಪಡೆಯಿರಿ. ತೆರೆದ ವಾಹನಗಳಾದ ಟ್ರ್ಯಾಕ್ಟರ್, ರಿಕ್ಷಾ, ಮೋಟಾರ್ ಸೈಕಲ್ ಮುಂತಾದವುಗಳನ್ನು ಬಳಸಬೇಡಿ. ಲೋಹದ ಶೆಡ್ಗಳು, ನಿರ್ಮಾಣ ಹಂತದ ಕಟ್ಟಡಗಳು, ಮೈದಾನಗಳು, ವರಾಂಡಗಳು ಸುರಕ್ಷಿತವಲ್ಲ. ಮರದ ಕೆಳಗೆ ಆಶ್ರಯ ಪಡೆಯಬೇಡಿ. ಕಾಡಿನಲ್ಲಿದ್ದರೆ ಅತ್ಯಂತ ಕಡಿಮೆ ಎತ್ತರದ ಮರದ ಕೆಳಗೆ ಆಶ್ರಯ ಪಡೆಯಿರಿ. ಆಶ್ರಯ ಸಿಗದಿದ್ದರೆ ಮೈದಾನದಲ್ಲೇ ಎತ್ತರದ ವಸ್ತು ನೀವಾಗದಂತೆ ನೋಡಿಕೊಳ್ಳಿ. ಪಾದಗಳನ್ನು ಪರಸ್ಪರ ಮುಟ್ಟಿಸಿ ಕುಳಿತುಕೊಳ್ಳಿ. ತಲೆಯನ್ನು ಮೊಣಗೆಟ್ಟುಗಳ ನಡುವೆ ಇರಿಸಿ. ನೆಲದ ಮೇಲೆ ಮಲಗಬೇಡಿ. ನೀರಿನ ಹೊಂಡಗಳು, ದೋಣಿಗಳಿಂದ ಹೊರಗೆ ಬನ್ನಿ. ರಬ್ಬರ್ ಬೂಟುಗಳನ್ನು ಧರಿಸಿದ್ದರೂ ನೀರಿನ ಬಳಿ ನಿಲ್ಲಬೇಡಿ. ಹಸು ಮತ್ತು ಸಾಕು ಪ್ರಾಣಿಗಳನ್ನು ಹೊರಗೆ ಇರಿಸಬೇಡಿ. ತುರ್ತು ಪರಿಸ್ಥಿತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಆಸ್ಪತ್ರೆಗೆ ತೆರಳಿ. ಎಚ್ಚರಿಕೆಯಿಂದ ಇರಿ, ಸಿದ್ಧರಾಗಿರಿ. ಸಿಡಿಲಿನ ನೇರ ಹೊಡೆತಕ್ಕೆ ಸಾವು ಸಂಭವಿಸಬಹುದು. ತಲೆ ತಗ್ಗಿಸಿ, ಕಿವಿ ಮುಚ್ಚಿ, ಕೆಳಗೆ ಬಾಗಿ. ಸಿಡಿಲಿನಿಂದ ಪಾರಾಗಿ. ಸಿಡಿಲಿನ ಸಂದರ್ಭಗಳಲ್ಲಿ ಹೊರಗೆ ಸಂಚರಿಸುವುದು ಅಪಾಯ. ಮನೆಯಲ್ಲಿಯೇ ಆಶ್ರಯ, ಸಿಡಿಲಿನಿಂದ ಇಲ್ಲ ಅಪಾಯ. ಸಿಡಿಲಿನ ಸಂದರ್ಭಗಳಲ್ಲಿ ಯಾವುದೇ ವಿದ್ಯುತ್ ವಾಹಕಗಳ ಬಳಿ ಸುಳಿಯಬೇಡಿ. ಸಿಡಿಲು ಬಂದರೆ ಹತ್ತಿರ, ಕಿಟಕಿ ಬಾಗಿಲಿನಿಂದ ಇರಿ ದೂರ. ಸಿಡಿಲಿನ ಸಂದರ್ಭಗಳಲ್ಲಿ ವಿದ್ಯುತ್ ಉಪಕರಣಗಳ ಬಳಕೆ ಅಪಾಯಕಾರಿ. ಸಿಡಿಲಿನ ಸಂದರ್ಭಗಳಲ್ಲಿ ವಿದ್ಯುತ್ ಉಪಕರಣ, ಫೋನು, ಫ್ಯಾನು ಬೇಡ. ಸಿಡಿಲು ಬಡಿದರೆ ಮರಗಳಲ್ಲಿಯೂ ವಿದ್ಯುತ್ ಸಂಚರಿಸುತ್ತದೆ. ಒಣಚಾವಣಿಯ ಕೆಳಗೆ ನಿಲ್ಲಿ. ಮರದ ಕೆಳಗೆ ಆಶ್ರಯ, ಸಿಡಿಲಿನಿಂದ ಅಪಾಯ.